ಮುಪ್ಪಿನ ಕಾಲದಾಗ ನಾವು ನಮ್ಮ ಮಕ್ಕಳು ಕೂಡ ಹೆಂಗಿರಬೇಕು? ಇದು ಹಿರಿಯ ನಾಗರಿಕರಿಗೆ ಒಂದು ಕಿವಿ ಮಾತು. ರಚನೆ ಮತ್ತು ಧ್ವನಿ ಪ್ರೊಫೆಸರ್ ಬಸವರಾಜ್ ಕೆಂಧೂಳಿ, ಹುಬ್ಬಳ್ಳಿ. ಮುಪ್ಪಿನ್ಯಾಗ ನಾವು ಹ್ಯಾಂಗಿರ್ಬೇಕ, ಸುಮನಿತ್ತರ ಸಾಕ. ಮುಪ್ಪಿನ್ಯಾಗ ನಾವು ಹ್ಯಾಂಗಿರಬೇಕ, ನಮ್ಮ ಮಕ್ಕಳ ಕೂಡ ಮುಪ್ಪಿನ್ಯಾಗ ನಾವು ಹ್ಯಾಂಗಿರಬೇಕ, ಸುಮನಿತ್ತರ ಸಾಕ. ಮುಪ್ಪಿನ್ಯಾಗ ನಾವು ಹ್ಯಾಂಗಿರ್ಬೇಕ. ನಂದು ನನ್ನದೆಲ್ಲ ಬ್ಯಾಡ, ಬಂಧು ಬಳಗ ಪ್ರೀತಿ ಮಾಡ. ನಂದು ನನ್ನದೆಲ್ಲ ಬ್ಯಾಡ, ಬಂಧು ಬಳಗ ಪ್ರೀತಿ ಮಾಡ. ಸ್ವಾರ್ಥ ಭಾವ ಬಿಟ್ಟು ಬೀಡ, ಮಕ್ಕಳ ಕೈಗೆ ಹಿರಿತನ ಕೊಡ. ಸ್ವಾರ್ಥ ಭಾವ ಬಿಟ್ಟು ಬೀಡ, ಮಕ್ಕಳ ಕೈಗೆ ಹಿರಿತನ ಕೊಡ. ಮುಪ್ಪು ಬಂದಾಗ ಬರ್ತಾರ ಎಲ್ಲ, ಮುಪ್ಪು ಬಂದಾಗ ಬರ್ತಾರ ಎಲ್ಲ, ಜೀವನವಾಯ್ತು ಸವಿ ಸವಿ ಬೆಲ್ಲ. ಮುಪ್ಪಿನ್ಯಾಗ ನಾವ್ ಹ್ಯಾಂಗಿರ್ಬೇಕ. ಹರೇದಾಗ ಎಲ್ಲಾರ್ನು ದೂಡಿ, ಮುಪ್ಪಿನ್ಯಾಗ ಆಗಬ್ಯಾಡ ಕೋಡಿ. ಹರೇದಾಗ ಎಲ್ಲಾರ್ನು ದೂಡಿ, ಮುಪ್ಪಿನ್ಯಾಗ ಆಗಬ್ಯಾಡ ಕೋಡಿ. ಅತ್ತಿ ಅಂತ ದರ್ಪ ಬ್ಯಾಡ, ಸೊಸೆಯಾಗಿ ಸೇವೆ ಮಾಡ. ಅತ್ತಿ ಅಂತ ದರ್ಪ ಬ್ಯಾಡ, ಸೊಸೆಯಾಗಿ ಸೇವೆ ಮಾಡ. ಬಂಧು ಬಳಗ ಎಲ್ಲ ಕೂಡ, ಬಂಧು ಬಳಗ ಎಲ್ಲ ಕೂಡ, ಮುಪ್ಪು ಚಂದ ಆಯ್ತು ನೋಡ. ಮುಪ್ಪಿನ್ಯಾಗ ನಾವ್ ಹ್ಯಾಂಗಿರ್ಬೇಕ, ಸುಮನಿದ್ದರ ಸಾಕ. ಮುಪ್ಪಿನ್ಯಾಗ ನಾವ್ ಹ್ಯಾಂಗಿರ್ಬೇಕ. ಮಕ್ಕಳ ಮರಿ ಪ್ರೀತಿ ಮಾಡ, ಹರಿದ ಹಂಚಿ ತಿಂದರ ಪಾಡ. ಮಕ್ಕಳ ಮರಿ ಪ್ರೀತಿ ಮಾಡ, ಹರಿದ ಹಂಚಿ ತಿಂದರ ಪಾಡ. ಮೊಮ್ಮಕ್ಕಳನ ಪ್ರೀತಿ ಮಾಡ, ಹರಿದ ಹಂಚಿ ತಿಂದರ ಪಾಡ. ಮುಚ್ಚಿ ಬಚ್ಚಿ ನೀ ಇಡಬ್ಯಾಡ, ಯಾರ ಮನಸ್ಸ ನೋಯಿಸಬ್ಯಾಡ. ಮುಚ್ಚಿ ಬಚ್ಚಿ ನೀ ಇಡಬ್ಯಾಡ, ಯಾರ ಮನಸ್ಸ ನೋಯಿಸಬ್ಯಾಡ. ಮುಪ್ಪು ಬಂದಾಗ ಬರ್ತಾರ ನೋಡ, ಮುಪ್ಪು ಬಂದಾಗ ಬರ್ತಾರ ನೋಡ, ಸಂತಸದಿಂದ ನೀ ಕುಣಿದಾಡ. ಮುಪ್ಪಿನ್ಯಾಗ ನಾವ್ ಹ್ಯಾಂಗಿರ್ಬೇಕ, ಸುಮನಿದ್ದರ ಸಾಕ. ಮುಪ್ಪಿನ್ಯಾಗ ನಾವ್ ಹ್ಯಾಂಗಿರ್ಬೇಕ, ನಮ್ಮ ಮಕ್ಕಳ ಕೂಡ ಮುಪ್ಪಿನ್ಯಾಗ ನಾವ್ ಹ್ಯಾಂಗಿರ್ಬೇಕ. ಕೊಡಬೇಕ ತಗೋಬೇಕ, ವ್ಯವಹಾರ ಖರೆ ಇರಬೇಕ. ಕೊಡಬೇಕ ತಗೋಬೇಕ, ವ್ಯವಹಾರ ಖರೆ ಇರಬೇಕ. ವಿಶ್ವಾಸ ನಮಗಿರಬೇಕ, ಆತ್ಮಸಾಕ್ಷಿ ತಿಳಿದಿರಬೇಕ. ವಿಶ್ವಾಸ ನಮಗಿರಬೇಕ, ಆತ್ಮಸಾಕ್ಷಿ ತಿಳಿದಿರಬೇಕ. ಮನುಷ್ಯತ್ವ ಅರಿತಿರಬೇಕ, ಮನುಷ್ಯತ್ವ ಅರಿತಿರಬೇಕ. ಮುಪ್ಪಾಗುವುದು ಬಾಳಲಿ ಜೋಕ.
ಮುಪ್ಪಿನ್ಯಾಗ ನಾವ್ ಹ್ಯಾಂಗಿರ್ಬೇಕ? ಸುಮನಿದ್ದರ ಸಾಕ, ಮುಪ್ಪಿನ್ಯಾಗ ನಾವ್ ಹ್ಯಾಂಗಿರ್ಬೇಕ? ಸಿಟ್ಟು ಪೂರ ಸುಟ್ಟಿರಬೇಕ, ಸೊಕ್ಕು ಪೂರ ಸರಿದಿರಬೇಕ. ಸಿಟ್ಟು ಪೂರ ಸುಟ್ಟಿರಬೇಕ, ಸೊಕ್ಕು ಪೂರ ಸರಿದಿರಬೇಕ. ಜಂಭ ಪೂರ ಮುರಿದಿರಬೇಕ, ಕಾಮಮೋಹ ತೊರೆದಿರಬೇಕ. ಜಂಭ ಪೂರ ಮುರಿದಿರಬೇಕ, ಕಾಮಮೋಹ ತೊರೆದಿರಬೇಕ. ಮತ್ಸರವು ಅಳಿದಿರಬೇಕ, ಮತ್ಸರವು ಅಳಿದಿರಬೇಕ, ಮುಪ್ಪಲಿ ಸುಖವನ್ನು ಕಂಡಿರಬೇಕ. ಮುಪ್ಪಿನ್ಯಾಗ ನಾವ್ ಹ್ಯಾಂಗಿರಬೇಕ? ಸುಮನಿದ್ದರೆ ಸಾಕ, ಮುಪ್ಪಿನಾಗ ನಾವ್ ಹ್ಯಾಂಗಿರಬೇಕ? ಮೋಸ ವಂಚನೆ ಮಾಡಬ್ಯಾಡ, ನಿತ್ಯ ಗುರುವಿನ ಪೂಜೆ ಮಾಡ. ಮೋಸ ವಂಚನೆ ಮಾಡಬ್ಯಾಡ, ನಿತ್ಯ ಗುರುವಿನ ಪೂಜೆ ಮಾಡ. ಭಕ್ತಿಯಿಂದ ನಡಿಬೇಕ ನೋಡ, ಮುಕ್ತಿ ಮಾರ್ಗ ಹಿಡಿದರ ಪಾಡ. ಭಕ್ತಿಯಿಂದ ನಡಿಬೇಕ ನೋಡ, ಮುಕ್ತಿ ಮಾರ್ಗ ಹಿಡಿದರ ಪಾಡ. ಶಕ್ತಿ ಇರುವಾಗ ಸೇವಾ ಮಾಡ, ಶಕ್ತಿ ಇರುವಾಗ ಸೇವಾ ಮಾಡ, ಮುಪ್ಪು ನೆಮ್ಮದಿ ತರುವುದು ನೋಡ. ಮುಪ್ಪಿನ್ಯಾಗ ನಾವ್ ಹ್ಯಾಂಗಿರ್ಬೇಕ? ಸುಮ್ಮನಿದ್ದರ ಸಾಕ, ಮುಪ್ಪಿನ್ಯಾಗ ನಾವ್ ಹ್ಯಾಂಗಿರ್ಬೇಕ? ನಮ್ಮ ಮಕ್ಕಳ ಕೂಡ ಮುಪ್ಪಿನ್ಯಾಗ ನಾವ್ ಹ್ಯಾಂಗಿರ್ಬೇಕ? ಸುಮ್ಮನಿದ್ದರ ಸಾಕ, ಮುಪ್ಪಿನ್ಯಾಗ ನಾವ್ ಹ್ಯಾಂಗಿರ್ಬೇಕ? ಸುಮ್ಮನಿದ್ದರ ಸಾಕ, ಮುಪ್ಪಿನ್ಯಾಗ ನಾವ್ ಹ್ಯಾಂಗಿರ್ಬೇಕ? ನಮ್ಮ ಮಕ್ಕಳ ಕೂಡ ಮುಪ್ಪಿನ್ಯಾಗ ನಾವ್ ಹ್ಯಾಂಗಿರ್ಬೇಕ? ಸುಮ್ಮನಿದ್ದರ ಸಾಕ, ಮುಪ್ಪಿನ್ಯಾಗ ನಾವು ಹಿಂಗಿರ್ಬೇಕ. ಮುಪ್ಪಿನ್ಯಾಗ ನಾವು ಹಿಂಗಿರ್ಬೇಕ. ಮುಪ್ಪಿನ್ಯಾಗ ನಾವು ಹಿಂಗಿರ್ಬೇಕ. ಧನ್ಯವಾದಗಳು.